ಆಗ್ಬಾರ್ದ್ರಿ.
ಆಗ್ಬಾರ್ದು.
ನಮ್ಮ ನುಡಿಗೊಂದು ಹೆಜ್ಜೆ ಬೀಳ್ಬೇಕ್ರಿ.
ಬೀಳ್ಬೇಕು.
ಆಟ ಮಾತ್ರ 16 ಮಾತ್ರ.
ಹಾಂ ಹಾಂ, ತಾಳಬದ್ಧವಾಗಿ ಹಾಡು.
ಏರ್ರಾಗ 16 ಆಗ್ಬೇಕ್ರಿ. ಹಾಡ್ತಿದ್ದಾರೆ.
ನಮಸ್ಕಾರ ರೀ, ನಾವು ಇವತ್ತು ಸರ್ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಮೈಬೂಬ್ ಬಂದೇನವಾಜ್ ಗಲ್ಗಲಿ ಅಂತ ಸರ್.
ಹಾಂ ಸರ್, ಇದು ನೀವು ಏನು ಮಾಡ್ಕೊಂಡ್ರಿ ಇದು ವರ್ಷ?
ಈ ವರ್ಷ ನಾವು ಪ್ರತಿ ವರ್ಷನೂ ಮಾಡ್ತಿದ್ದೇವೆ ಹೆಜ್ಜೆ ಮೇಡಮ್. ಪ್ರತಿ ವರ್ಷನೂ ನಮ್ಮ ಮುತ್ತಾತ ಕಾಲದಿಂದಲೂ ಹಂಗೆ ಹೆಜ್ಜೆ ಆಡ್ಕೋತ ಬರ್ತಾ ಇದ್ದೇವ್ರಿ.
ಹಾಂ ಹಾಂ,
ಅವ್ರ ಹಂಗೆ ನಮ್ಮ ಅಜ್ಜಾರು, ನಮ್ಮ ಅಪ್ಪಾರು, ನಮ್ಮ ಅಪ್ಪರು, ನಾವು ಹಂಗೆ ಹಂಗೆ ತಲಾಂತರ ಮಾಡ್ಕೋತ ಬರ್ತೇವೆ ಸರ್.
ಮಾಡ್ಕೊತ. ಅಂದ್ರೆ ನಿಮ್ಮ ಹೆಜ್ಜೆ ಮೇಳದಾಗ ಎಷ್ಟು ಮಂದಿ ಇದಾರ?
ನಮ್ಮ ಹೆಜ್ಜೆ ಮೇಳದಾಗ ಹಿಮ್ಮ್ಯಾಳ 3 ಮಂದಿ ರೀ, ಮುಮ್ಮ್ಯಾಳ ಮುಂದೆ ಹಾಡೋರು ಇಬ್ಬರು ರೀ, ಮತ್ತೆ 12 ಹುಡುಗರು ಹಾಡೋರು.
ನಿಮ್ಮ ಹಾಂ, ಆಡೋರು 12 ಜನ. 12.
12 ಜನ ರೀ.
ಮುಮ್ಮೇಳ ಅಂದ್ರೆ ಅವರು ಹೆಜ್ಜೆ ಹಾಡು ಆಡ್ತಾರೆ.
ಅದೇ ರೀ ಹೆಜ್ಜೆ ಹಾಡ ಹಾಡೋದ್ರಿ.
ಹಾಂ, ಮುಂದೆ.
ಮುಂದೆ ಇಬ್ರು ಹಾಡ್ತಾರೆ, ಹಿಂದೆ 3 ಮಂದಿ ಹಾಡ್ತಾರೆ.
ಹಾಂ, ಅಂದ್ರೆ ಹಿಂದಿನ ಒಂದು ಪಲ್ಲವಿಯನ್ನು ಹಾಡ್ಲಿಕ್ಕೆ ಅವ್ರು ಬೇಕು, ಇಲ್ಲಾಂದ್ರೆ ಒಬ್ರಿಗೆ ಇಬ್ಬರಿಗೆ ಆದ್ರೆ ತ್ರಾಸ ಆಗುತ್ತೆ.
ಹಾ ರೀ. ಹಾ ಬೇಕ್ರಿ. ಆಗ ಆಕತ್ರಿ.
ಇಲ್ಲ, ಹಿಂದೆ ಮುಂದೆ ಆದ್ರೂ ಚಂದ.
ಹಾ ರೀ, 5 ಮಂದಿ ರೀ ನಾವು.
ಹಾಂ, ನಿಮ್ಮಂತ್ರ ಈಗ ಹಾಡುಗಳು, ಈ ಕರ್ಬಲ ಮತ್ತು ರಿವಾಯತ್ ಪದಗಳು ಎಷ್ಟು ಸಂಗ್ರಹ ಅದಾವ್ರಿ?
ಹಾ ರೀ. ಹಾ ಹಾ ಅದಾವಲ್ರಿ.
ಇಷ್ಟ
ಈಗ ಒಂದು ನಮ್ಮ ಒಂದ್ 30-40 ಹಾಡದಾವ್ರಿ.
ಹಾಡೋದು.
ಹಾ, ಅರಿವಾಯ್ತು ಬತ್ರಿ, ಹೆಜ್ಜೆ ಮೇಳ ಬತ್ರಿ, ಎಲ್ಲ ಸೇರ್ಸಿ 40 ತನಕ 30-40 ಹಾಡದಾವ್ರಿ.
ಹಾಂ ಹಾಂ ಹಾಂ
ಹಂಗೆ ಒಂದೊಂದೊಂದು ವರ್ಷಕ್ಕೆ ವರ್ಷ ವರ್ಷ ಹೊಸ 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 ಮತ್ತೆ ಬರ್ಕೊತ ಅದೀನಿ.
ಹಾಂ ಸರ್. ಅಂದ್ರೆ ಈಗ ನಾವು ಈಗ 2-3 ವರ್ಷದಿಂದ ನೋಡಿದೀವಿ, ಕೇವಲ ಈಗ ಹೆಜ್ಜೆ ಹಾಡ ಕರ್ಬಲ ಅಷ್ಟೇ ಹಾಡ್ತಿದ್ರಿ.
ಹಾ ಸರ್. ಹಾ
ಅದಕ್ಕೆ ಮತ್ತೆ ಏನು ಸಾಥಿ ಅಂದ್ರೆ ಇನ್ನೊಬ್ಬರು ಕಲಾವಿದರು ಬಂದಾರ ಇಲ್ಲಿ, ಸೇರ್ಸ್ಕೊಂಡು ಮತ್ತೆ ಅದಕ್ಕೆ ಹೊಸದ ಪ್ರೋತ್ಸಾಹ ಮಾಡಿದ್ರಿ.
ಹಾ ಹಾ ಹಾ.
ಯಾವ ಥರ ಸೇರ್ಸ್ಕೊಂಡ್ರಿ ಇದ್ರಲ್ಲಿ ಹೊಸ ವಾದ್ಯಗಳನ್ನ ಸೇರ್ಸ್ಕೊಂಡಿರಲ್ಲ?
ವಾದ್ಯೊಳಗೆ ನಾವು ತಬ್ಲಾಜಿಯವರು ಅಂತ, ತಬ್ಲಾಜಿಯವರು ನಾವು ಪ್ರತಿ ಸಲ ನಾವು ಎಲ್ಲೇ ಹೋದ್ರು ಆಡ್ಕೋತಿದ್ರು.
ಹಾಂ
ಅದು ನಾದ್ರಿ. ನಾವು ಹಾಡು ಹೊತ್ನ್ಯಾಗ ನಮ್ದು ತಬ್ಲಾ ಜೊತೆನೆ ಕೊಡ್ಬೇಕು, ಆ ನುಡಿಗೆ ಒಂದೊಂದು ಹೆಜ್ಜೆ ಬೀಳ್ಬೇಕು.
ಹಾಂ, ಹಾಂ, ಬೀಳ್ಬೇಕು. ಹಾಂ,
ಹಾ, ಆ ರೀತಿ ನಾವು ಪ್ರಾಕ್ಟೀಸ್ ಮಾಡ್ತಿದ್ದೇವ್ರಿ.
ಮಾಡಿ ಮಾಡಿ.
ಮತ್ತೆ ಹಾಡಿದ್ರ ಹಾಡು ಒಂದ್ ಕಡೆ, ಹೆಜ್ಜೆ ಒಂದ್ ಕಡೆ.
ಹಾಂ, ಈಗ ನೀವು ನೋಡ್ತೀರಿ, ಇವರು ತಬಲಾ ವಾದಕರು ತುಕಾರಾಮ್ ಭೀಮಪ್ಪ ಕಂಬಾರ್ ಅಂತೇಳಿ ನಮ್ಮೂರಿನವರೇ. ಹಿಂಗಾಗಿ ಬಹಳ ಪ್ರಖ್ಯಾತಿ ಡೋಲ್ಕಾ ವಾದಕರು ಕೂಡ ಹೌದು, ತಬಲಾ ವಾದಕರು ಕೂಡ ಹೌದು. ಹಲವಾರು ರಾಜ್ಯ ರಾಷ್ಟ್ರಗಳಲ್ಲಿ ಮಿಂಚಿದಂಥ ತುಕಾರಾಮ್ ಭೀಮಪ್ಪ ಕಂಬಾರ್ ಅವರು ಕೂಡ ಆರ್ಕೆಸ್ಟ್ರಾಗಳನ್ನ ಹೋಗ್ತಾರ, ಹಲವಾರು ನಾಟಕಗಳನ್ನು ಮಾಡ್ತಾರ. ಪಾರಿಜಾತದ ಕಲಾ ಯಾವುದು ರಂಗಭೂಮಿ ಮತ್ತೆ ಬಯಲಾಟದಲ್ಲಿ ಇವರ ಸೇವೆ ಅಪಾರವಾಗಿದ್ದು, ಹೀಗಾಗಿ ತುಕಾರಾಮ್ ಕಂಬಾರ್ ಅವರು ಕೂಡ ಇವತ್ತು ತಿಗಣಿಬಿದ್ರಿ ಗ್ರಾಮದಲ್ಲಿ ನಡೆಯುವಂತ ಮೊಹರಂದಲ್ಲಿ ಬಂದಿದ್ದಾರೆ. ನಿಮ್ಗೆ ಹೆಂಗ ಅನಿಸ್ತದ ಇಲ್ಲಿ?
ಇಲ್ಲಿ ಮೊಹರಂ ಅದ್ಭುತ ಐತ್ರಿ ಸರ್, ಅದ್ಭುತ. ವರ್ಷ ನಾವು ಬರತ್ತೀವ್ರಿ. ಒಂದ ನಾವು ಸೇವೆ ಮಾಡ್ತೀವಿ.
ಇದು ಎಷ್ಟು ವರ್ಷದಿಂದ ನೀವು ಈ ತಬಲಾ ಸಾಥಿ ಕೊಡ್ಲಾತ್ರಿ?
ನಾ ಇಲ್ಲಿ ಬರ್ಲಾತ್ತ ಒಂದ್ 20 ವರ್ಷ ಆತ್ರಿ.
20 ವರ್ಷ
ಇನ್ನ ನನಗೆ ತಬಲಾ ಬಾರ್ಸ್ಲಕ್ ಬರ್ತೀವಿಲ್ಲ, ಆ ಟೈಮ್ದಾಗ ಬರ್ಲತ್ತಂದ ನಾವು ಬರ್ಲತ್ತಂದ್ರಿ.
ಬರ್ಲಾತಿ.
ಅವಾಗೆಲ್ಲ ಹಳೆ ಮಂದಿ ಇದ್ರಿ, ಇವ್ರ ಅಪ್ಪಾರು ಎಲ್ಲ ಆಡ್ತಾರೆ ಅವಾಗ.
ಅವ್ರು ಆಡ್ತಿದ್ರಿ ಅವಾಗ.
ಅಲ್ಲಿಂದ ನಿಮ್ದು ಚಲೋ ಐತಿ ಇಲ್ಲಿ ಸೇವೆ.
ಅಲ್ಲಿಂದ ಬರ್ಲತ್ತ ಮನಗಂಡ ಆಗತ್ರಿ ಎಲ್ಲ.
ಒಳ್ಳೇದಾಗುತ್ತೆ ಸರ್. ಹೌದು.